Hi guys, welcome back to my channel. ನಾವಿವತ್ತು ಮಡಿಕೇರಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ಹೇಗಿರುತ್ತೆ, ಏನಕ್ಕೆ ಹೋಗ್ತಾ ಇರೋದು ಸಡನ್ನಾಗಿ ಅಂತ ತಿಳಿಸ್ಕೊಡ್ತೀನಿ. Let's start. This is my outfit. So ಇವತ್ತು ಗುರುವಾರ ಆಗಿತ್ತು. ಸೊ ಬೇಗ ಬೇಗ ಪೂಜೆ ಕೂಡ ಮಾಡಿದೆ. ಯಾವುದೇ ವೀಡಿಯೋಸ್ ಎಲ್ಲ ತೊಗೊಳಕ್ಕಾಗಿಲ್ಲ, because ತುಂಬ ಇದು ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು, ಅದಕ್ಕೋಸ್ಕರ. ಸೊ ಬನ್ನಿ ಹೇಗಿರುತ್ತೆ ನೋಡೋಣ. ಆ್ಯಂಡ್ ನೋಡಿ, ಎಲ್ಲ ಪ್ಯಾಕ್ ಎಲ್ಲ ಮಾಡಿಕೊಂಡು ಇವಾಗ ಹೊರಟ್ವಿ. ಮಳೆ ಅಂತೂ ತುಂಬ ಇದೆ, ಹೋಗಬೇಡಿ ಅಂತ ಎಷ್ಟೋ ಜನ ಹೇಳಿದ್ರು. ಬಟ್ ಆದರೂ ನಾವು ತುಂಬ ವರ್ಷಗಳಿಂದಲೇ ಪ್ಲ್ಯಾನ್ ಮಾಡ್ತಾಯಿದ್ವಿ ಈ ಥರ ಹೋಗಬೇಕು ಅಂತ, ಬಟ್ ಹೋಗೋಕ್ಕಾಗಿರಲಿಲ್ಲ. ಸೊ ಅದಕ್ಕೋಸ್ಕರ ಈ ಸಲ ಮಳೆ ಇದ್ದರೂ ಪರವಾಗಿಲ್ಲ ಅಂತ ಹೇಳಿ ಹೊರಟ್ವಿ. ಆ್ಯಂಡ್ ಮುಂದೆ ಹಂಗೆ ನೋಡ್ತಾ ಇರಿ, ಒಂದು ಒಳ್ಳೆ ಟ್ವಿಸ್ಟ್ ಇದೆ. ಎಲ್ಲ ಹೇಳ್ತಿದ್ರಲ್ಲ ಮಳೆ ಇದೆ ಹೋಗ್ಬೇಡಿ ಹೋಗಬೇಡಿ ಅಂತ, ಏನಕ್ಕೆ ಅಂತ ಅದನ್ನು ಕೂಡ ಹೇಳ್ತೀನಿ. ಸೊ ಬನ್ನಿ ಹೇಗಿರುತ್ತೆ vlog ನೋಡಿ. ಸ್ಟಾರ್ಟ್ ಗಾಯ್ಸ್, ಬನ್ನಿ ಹೊರಡೋಣ. ಎಲ್ಲ ಆಯಿತು, ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಇವಾಗ ಹತ್ಕೊಂಡು ಹೋಗೋದಷ್ಟೇ ಗಾಡಿ. ನಾವು ಹೋಗ್ತಿರೋದು ಸೋಮವಾರಪೇಟೆ ಅಂತ ಕೇಳಿದ್ದೀರಾ, ಮಲ್ಲಳ್ಳಿ ಫಾಲ್ಸ್ಗೆ. ತುಂಬ ಮಳೆ ಇದೆಯಂತೆ, ಸೊ ನೋಡೋಣ. ಪಾಪ ನಾನೇ ಓಡಿಸ್ಲಾ ಗಾಡಿ?
ಯಾವ ಇವು ಇವೆಲ್ಲ?
ನಾನು ಕಲ್ತ್ಕೋಬೇಕು ಗಾಯ್ಸ್ ಕಾರ್ ಡ್ರೈವಿಂಗ್. ಯಾವಾಗಲೂ ಇವ್ರ ಮೇಲೆ ಡಿಪೆಂಡ್ ಆಗಿರಬೇಕು. ಬನ್ನಿ ಹೇಗಿರುತ್ತೆ ಇವತ್ತಿನ ಜರ್ನಿ ಅಂತ ನೋಡ್ಕೊಬರೋಣ. ನನಗಂತೂ ಈ ಥರ ಮಳೆ ಅಂದರೆ ತುಂಬ ಇಷ್ಟ. ಸೊ ಹೆಂಗಿರುತ್ತೆ ನೋಡೋಣ, ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೊರಟ್ವಿ. ಸೊ ನೋಡಿ ಇವಾಗ, ಬಟ್ ಏನಪ್ಪ ಅಂದರೆ ಊಟ ಮಾಡಿರಲಿಲ್ಲ. ಸೊ ಹಾಗೆ ಆನ್ the way ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಹೊರಟ್ವಿ. ಏನು ಬೇಕು ನಿಮಗೆ ಬಂಗಾರಿ? ಇಲ್ಲ ಪಿಜ್ಜಾ?
Pizza cake.
Late ಆಗುತ್ತಾ?
ಮಮ್ಮ ಪಿಜ್ಜಾ ಕೇಕ್.
ಹಾಂ, ಕೇಕ್ ಕೇಕ್ ಕೇಕ್
ಕೇಕ್ ಪಿಜ್ಜಾ ಎಲ್ಲ
ಎಲ್ಲ ತಗೊಳ್ಳೋಣ ಬೇಬಿ. ಹೊಟ್ಟೆ ತುಂಬ ಹಸಿತಾ ಇದೆ, ಅದಕ್ಕೆ ಅಲ್ಲಿ ಬೇಲ್ಪುರಿ ಕಾಣಿಸ್ತು, ಅದೇ ತಿನ್ನೋಣ ಅಂತ ಹೇಳಿದೆ. ತೊಗೊಬರಕ್ಕೆ ಹೋಗಿದ್ದಾರೆ. ನಿಂಗೇನು ಬೇಕು ಬೇಬಿ?
ಕೇಕ್.
ಬೇಬಿಗೆ ಕೇಕ್ ಬೇಕಂತೆ. ನೋಡೋಣ, ಮನೇಲಿ ಅಡುಗೆ ಮಾಡೋಕ್ಕಾಗಿಲ್ಲ, ಲೇಟ್ ಆಗೋಯ್ತು. ಸೊ ಟೇಸ್ಟ್ ಹೆಂಗಿರುತ್ತೆ ಅಂತ ನೋಡೋಣ ಇವಾಗ.
ಅಮ್ಮನೆ ಮನೆ ಬೇಡ, ಯಾರು ಮನೆ ಬೇಡ.
ಸೊ ಆ್ಯಂಡ್ ಮಳೆ ಬರೋ ಥರ ಆಗಿತ್ತಲ್ಲ, ಅದಕ್ಕೋಸ್ಕರ ಅಲ್ಲಿ ಬೇಲ್ಪುರಿ ಮಾಡ್ತಾಯಿದ್ರು. ಸೊ ಹೆಂಗಿರುತ್ತೆ ಟ್ರೈ ಮಾಡೋಣ ಅಂತ ತೊಗೊಂಡ್ವಿ. ಟೇಸ್ಟ್ ಮಾತ್ರ ಸಕ್ಕತ್ತಾಗಿತ್ತು. ಇದು ಕೆಂಗೇರಿ ಹತ್ರ ಇರೋದು, ನಾರ್ಮಲ್ ಸ್ಟ್ರೀಟಲ್ಲೇ ತೊಗೊಂಡಿದ್ದು. ಹೋಟೆಲ್ ಹತ್ರ ಎಲ್ಲ ಹೋಗೋಕ್ಕಾಗಿಲ್ಲ, ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಹಂಗೆ ತೊಗೊಂಡು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ.
ಆ್ಯಂಡ್ ನನಗೆ ಕಾರಲ್ಲಿ ಹೋಗಬೇಕಾದ್ರೆ ಈ ಥರ ವೆದರ್ ಮಳೆ ಬರ್ತಾ ಇರಬೇಕು, ಜೊತೆಗೆ ಒಳ್ಳೆ ಸಾಂಗ್ ಹಾಕ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಇನ್ನು ಸ್ವಲ್ಪ ಹೊತ್ತಲ್ಲಿ ಅದು ಕೂಡ ಆಗುತ್ತೆ. ಮಳೆ ಕೂಡ ಸ್ಟಾರ್ಟ್ ಆಯಿತು, ತುಂಬ ಚೆನ್ನಾಗಿತ್ತು ವೆದರ್.
ಏ ಮಳೆ is coming.
So ನೋಡಿ, ನಾನು ಅಂದ್ಕೊಂಡಂಗೆ ಮಳೆ ಕೂಡ ಸ್ಟಾರ್ಟ್ ಆಯಿತು. ಒಳ್ಳೊಳ್ಳೆ ಸಾಂಗ್ ಎಲ್ಲ ಹಾಕ್ಕೊಂಡು ಹೊರಟ್ವಿ. ಬಟ್ ಕಾಪಿರೈಟ್ ಬರುತ್ತಲ್ಲ, ಅದಕ್ಕೋಸ್ಕರ ಸಾಂಗೆಲ್ಲ ಹಾಕಿಲ್ಲ. ನಾನೇ ಮ್ಯೂಸಿಕ್ನ ಆ್ಯಡ್ ಮಾಡ್ತೀನಿ. ಸಖತ್ತಾಗಿರುತ್ತೆ. ನೀವು ಕೂಡ, ಅಂದರೆ ತುಂಬ ಮಳೆ ಇರಲ್ಲ ನಾವು ಹೋಗೋ ಪ್ಲೇಸಸ್ಸಲ್ಲಿ, ತುಂಬ ಅಷ್ಟೊಂದು ಮಳೆ ಇರಲಿಲ್ಲ. ಬಟ್ ತುಂಬ ಮಳೆ ಬರ್ತಿದ್ರೆ ಹೋಗಬೇಡಿ. ಈ ಥರ ಲೈಟಾಗಿ ಏನಾದ್ರು ಬರ್ತಿದ್ರೆ ಟ್ರೈ ಮಾಡಿ, ಸಖತ್ತಾಗಿರುತ್ತೆ ಮಾತ್ರ. ಒಂಥರ ಲಾಂಗ್ ಡ್ರೈವ್ ಹೋಗ್ಬಂದು ಬಂದಂಗೆ ಅನಿಸ್ತು.
Water, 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 water.
Wow, ಪಪ್ಪ ಈ ಥರ ಹೋಗಿದ್ದಾರೆ ನೋಡಿ ಗೈಸ್. ಇನ್ನೂ ಮಳೆ ಬರ್ತಾನೆ ಇದೆ ಲೈಟಾಗೆ. ನಮ್ಮ ಬೇಬಿಗೆ ಸ್ವಲ್ಪ ಕೆಮ್ಮಿತ್ತು, ಸೊ ಅಲ್ಲಿ ವಿಕ್ಸ್ ತೊಗೊಬರಕ್ಕೆ ಹೋಗಿದ್ದಾರೆ. ಬೇಬಿಗೆ ಸ್ವಲ್ಪ ವಿಕ್ಸು ಹಾಗೆ ಸಿರಪ್ ತರೋದು ಮರೆತುಬಿಟ್ಟಿದ್ದೆ.
No ವಿಷಯ.
ಓಕೆ, ಕ್ರೀಮ್ ಬೇಬಿಗೆ ಕಾಲು ಹಬ್ಬು ಆಗಿದೆ, ಸೊ ಕ್ರೀಮ್ ತರಕ್ಕೆ ಹೋಗಿದೆ. ಬಿಸಿನೀರು ಹಾಕೊಡೋಣ. ಓಕೆ, ನಮ್ಮ ಬೇಬಿಗೆ ಕ್ರೀಮ್ ಎಲ್ಲ ಬೇಲ್ವಂತೆ ಫ್ರೆಂಡ್ಸ್, ಓನ್ಲಿ ಬಿಸಿನೀರು. ಓಕೆ ಬೇಬಿ, ಹೋಗ್ಬಿಟ್ಟು ಹಾಕ್ಕೊಡ್ತೀವಿ ಅಲ್ಲಿ ಅಜ್ಜಿ ಮನೇಲಿ. ಓಕೆ ನೋಡಿ, ನಮ್ಮ ಬೇಬಿ ಕಾರ್ ಓಡಿಸ್ತಾ ಇದೆಯಂತೆ. ಕಾರ್ ಓಡಿಸ್ತೀಯಪ್ಪ? ಓಡಿಸಿ ಕಾರ್. ಏ ನಮ್ಮ ಬೇಬಿ ಕರ್ಕೋಗುತ್ತೆ ಇವಾಗ ಮಡಿಕೇರಿಗೆ. ಬಪ್ಪ ಓಡಿಸ್ಲಾ, ಬೇಬಿ ಓಡಿಸ್ಲಾ? ಓಡಿಸಿ. ಡುನ್ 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 ಡುನ್. <laughs> ಏನೋ ಸ್ನ್ಯಾಕ್ಸ್ ತರ್ತೀನಿ ಅಂತ ಹೋಗಿದ್ದಾರೆ ಗಾಯ್ಸ್. ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. Baby, what are you doing? Yes, good girl. Baby is driving car. Papa, baby ಇಬ್ರು.
ಸೊ ಪಾಪುಗೆ ಸ್ವಲ್ಪ ಕೆಮ್ಮಿತ್ತು, ಅವಳಿಗೆ ಸಿರಪ್ ತೊಗೊಂಡು ಹಾಗೆ ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡು ತಿನ್ಕೊಂಡು ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ನೋಡ್ಕೊಬನ್ನಿ. ಎಲ್ಲ ಕರೆಕ್ಟಾಗಿ ಇತ್ತು. ಕುಶಾಲನಗರ ಎಲ್ಲ ಬಿಟ್ಟು ನಾವು ಇನ್ನೇನು ಸೋಮವಾರಪೇಟೆಗೆ ಹೋಗೋದಕ್ಕೆ ಒಂದು 20 ಮಿನಿಟ್ಸ್ ಬೇಕಿತ್ತು. ಅಷ್ಟರಲ್ಲಿ ಒಂದು ಮರ ಬಿದ್ದೋಗಿದೆ ಆ್ಯಂಡ್ lite ಕಂಬ ಇರುತ್ತಲ್ಲ ಅದು ಕೂಡ ಬಿದ್ದೋಗಿದ್ದು. ಗಾಡ್ ಗ್ರೇಸ್ ಅನಿಸುತ್ತೆ. ನಾವೇನಾದರೂ ಹೋಗೋ ಟೈಮಲ್ಲಿ ಆ ಥರ ಆಗಿದ್ದಿದ್ರೆ ಏನು ಮಾಡೋದೋ ಗೊತ್ತಿರಲಿಲ್ಲ. ಅವ್ರ ಅಣ್ಣ, ಅವ್ರ ಕಸಿನ್ ಕೂಡ ಅವರು ಸಿಟಿಗೆ ಬಂದಿದ್ರಂತೆ. ಅವರು ನೋಡಿಬಿಟ್ಟು ನಮಗೆ ಕಾಲ್ ಮಾಡಿದರು, ಈ ಥರ ಆಗಿದೆ ಅಂತ. ನಾವಲ್ಲೇ ವೆಯ್ಟ್ ಮಾಡಿದ್ವಿ. ಸೊ ಬನ್ನಿ, ಅದನ್ನು ವೀಡಿಯೋ ಮಾಡಿದ್ದಾರೆ, ನೋಡ್ಕೊಬನ್ನಿ. ನೋಡಿ ಯಾವ ಥರ ಬಿದ್ದಿದೆ ಅಂತ. ಯಾವುದೋ ದೇವ್ರು ಕಾಪಾಡಿದೆ ಅನಿಸುತ್ತೆ. ಜಸ್ಟ್ ಒಂದು 20 ಮಿನಿಟ್ಸಲ್ಲಿ ಇದಾಗಿರೋದು. ಏನಾದರೂ ಒಂದು 20 ಮಿನಿಟ್ಸಲ್ಲಿ ಏನೂ ಮಾಡೋಕ್ಕಾಗಲ್ಲ, ಈ ಥರ ಆಗಿದೆ. ಮಳೆ ಟೈಮಲ್ಲಿ ಅದಕ್ಕೆ ಎಲ್ಲರೂ ಹೇಳ್ತಾಯಿದ್ರು ಹೋಗ್ಬೇಡಿ ಹೋಗಬೇಡಿ ಅಂತ. ಬಟ್ ಈ ಕಡೆ ಕೆರೆ ಆ ಥರದ್ದು ಏನೂ ಇರಲಿಲ್ಲ, ಡ್ಯಾಮ್ಸ್ ಇರಲಿಲ್ವಲ್ಲ, ಸೊ ಏನೂ ಆಗಲ್ಲ ಅಂತ ಅಂದ್ಕೊಂಡು ಹೊರಟ್ವಿ. ನೋಡಿ ಯಾವ ಥರ ಆಗಿದೆ. ಬಟ್ ಬೇಗನೆ ಕ್ಲಿಯರ್ ಮಾಡಿದ್ರು ಅವರು. ಲೇಟ್ ಆಗುತ್ತೆ ಅಂದ್ಕೊಂಡು ಅವ್ರ ಕಸಿನ್ ಕೂಡ ಬಂದಿದ್ದರು, ಕಾರ್ನ ಇಲ್ಲೇ ಬಿಟ್ಟು ಹಂಗೆ ಹೋಗೋಣ ಅಂತ. ಬಟ್ ಅಷ್ಟು ಬೇಗ ಎಲ್ಲರೂ ಬಂದು ಕ್ಲಿಯರ್ ಮಾಡಿಕೊಟ್ರು. ಇವಾಗ ನೆನೆಸ್ಕೊಂಡ್ರು ಭಯ ಆಗುತ್ತೆ, ಹುಷಾರಾಗಿರಬೇಕು. ಅದಕ್ಕೆ ದೊಡ್ಡವ್ರ ಮಾತು ಒಂದೊಂದು ಸಲ ಕೇಳಬೇಕು ಅಂತ.
ಯಪ್ಪ, ಏನಾರು ಯಾರು ಹೋಗ್ಬೇಕಾದ್ರೆ ಬಿದ್ದಿದ್ದೋಗಿದ್ರೆ ಯಾರು ಇರ್ಲಿಲ್ವಂತ.
ಯಾವುದೋ ಒಂದು ಗಾಡಿ ಇದೆ, ಬೆಂಗಳೂರು ಗಾಡಿ.
ಹ್ಞೂ.
ಒಂದು ಸ್ವಲ್ಪ ಹಿಂದೆ ಹಾಕೋ.
ಇದೇ ನಮ್ಮ ಏನಾಗಬೇಕು, ನಮ್ಮ ಹಸ್ಬೆಂಡ್ ಅವರ ದೊಡ್ಡಪ್ಪ ದೊಡ್ಡಮ್ಮ ಅವರ ಮನೆ. ನಾನು ಮಾಡೇ ಇಲ್ಲ ಅನಿಸುತ್ತೆ ವಿಡಿಯೋ ಇರಲಿ. ಇವರು ಬಂದಿದ್ರು ಕರ್ಕೊಂಬರೋಕ್ಕೆ, lite ಕಂಬ ಸರಿ ಹೋಗಲ್ಲ ಅಂತ. ಬಟ್ ಸರಿ ಹೋಗಿದೆ. ಎಲ್ಲ ಮಲ್ಕೊಬಿಟ್ಟಿರ್ತಾರೆ ಅನಿಸುತ್ತೆ, ನೋಡೋಣ. This is the house. ಎಷ್ಟು ಚೆನ್ನಾಗಿದೆ, ಏನೂ ಕಾಣಿಸಲ್ಲ. ಮಾರ್ನಿಂಗ್ ಮಾಡ್ತೀನಿ.
ಏನಿದು? ನಾವು ಆಲ್ಮೋಸ್ಟ್ ಬರೋಷ್ಟರಲ್ಲಿ ಬೇಗನೆ ಬರಬೇಕಿತ್ತು. ಅದೊಂದು ಇನ್ಸಿಡೆಂಟ್ ಆಗಿದ್ದರಿಂದ ಮತ್ತೆ ಹಾಫ್ ಆನ್ ಅವರ್ ಲೇಟ್ ಆಯಿತು. ನೋಡಿ, ಇದು ನಮ್ಮ ದೊಡ್ಡತ್ತೆ, ಅಂದರೆ ನಮ್ಮ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ಅಮ್ಮ ಅವರ ಅಕ್ಕ ಆಗಬೇಕು. ಸೊ ಬಂದ ತಕ್ಷಣ ಎಲ್ಲರೂ ಸ್ನ್ಯಾಕ್ಸ್ ಹಂಗೆ ಕಾಫಿ ಎಲ್ಲ ಕೊಟ್ಟರು. ಸೊ ಸ್ವಲ್ಪ ನಾವು ಅಲ್ಲೇ ಕುತ್ಕೊಂಡು ಸ್ನ್ಯಾಕ್ಸ್ ಎಲ್ಲ ತಿಂತಾಯಿದ್ದೀವಿ.
ಗಾಯ್ಸ್ ನೋಡಿ, ಇವಾಗ ಬಂದು ಇಲ್ಲಿ ಕುತ್ಕೊಂಡಿದ್ವಿ ನಾನು ಬೇಬಿ.
ಪಪ್ಪ ನಿದ್ದು ಬಿಲ್ಲ ಪಪ್ಪ.
ಫುಲ್ಲು ಮಳೆ ಬರ್ತಾನೆ ಇದೆ, ಸೌಂಡ್ ಕೇಳಿಸ್ತಿರ್ಬೋದು. ಇವಾಗ ಟೈಮ್ ಆಲ್ಮೋಸ್ಟ್ 10 o'clock ಆಗಿದೆ.
ಅಮ್ಮ, ಇದು ಪಪ್ಪ ಕರೀತಾರೆ. ಪಪ್ಪ ಅಮ್ಮ, ಬರ್ತೀನಿ.
ಊಟ ಮಾಡಿಬಿಟ್ಟು ಮಲ್ಕೊಳ್ಳೋದು.
ಪಪ್ಪ ಕರೀತಾರೆ.
ಸೊ ಮಳೆ ಅಂದರೆ 1 ಅವರ್ ಕೂಡ ಗ್ಯಾಪ್ ಇದ್ದಿಲ್ಲ. ಹಂಗೆ ಬಂದ ತಕ್ಷಣ ನಮ್ಮಮ್ಮ ನನ್ನ ತಂಗಿಗೆಲ್ಲ ವೀಡಿಯೋ ಕಾಲ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಅಂತ.
ಅಮ್ಮ, ನೋಡಿ ಇಲ್ಲಿ. ನೋಡಿ.
ಎಸ್ ಎಸ್.
ಪಾಪು ಬೇಗ ಬರ್ತೀಯವ? ನಮ್ಮ ಪಾಪು ತಿಂತಲ್ಲ ಫ್ರೆಂಡ್ಸ್, ಅದಕ್ಕೆ ನಾನೇ ತಿನ್ಬೇಕು.
ಹ್ಞೂ.
ಬಂತು ಬಂತು ಬಂತು, ನಾನು ನಿಂತ್ಕೊಬಿಡು ಸುಮ್ಮನೆ. ಏಯ್ ಹೋಗು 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 ಹೋಗು. ಅಲ್ಲಿ ಕಾರಲ್ಲಿ ಅವಳದು ವಾಟರ್ ಐತೆ ಕೊಡಿ.
ಹಂಗೆ ಲೈಟಾಗಿ ತೋರಿಸ್ತೀನಿ ಅವ್ರ ಮನೆ ಹೇಗಿದೆ ಅಂತ. ಅವರು ಕೂಡ ರೀಸೆಂಟಾಗಿ ಕಟ್ಟಿರೋದು, ತುಂಬ ಚೆನ್ನಾಗಿರುತ್ತೆ ಈ ಕಡೆ. ನನಗಂತೂ ಈ ಕಡೆ ಬಂದು ಸೆಟ್ಲಾಗಿಬಿಡ್ಬೇಕು ಅಂತ ತುಂಬ ಆಸೆ. ಅಲ್ಲಿ ಒಂದು ಮನೆ ಇರುತ್ತೆ, ಇನ್ನೊಂದು ಮನೆಗೆ ಹೋಗೋಕ್ಕೆ 1 ಕಿಲೋಮೀಟ್ರ್ ಆದರೂ ಬೇಕು. ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ನೋಡಿ, ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿದೆ. ಆ್ಯಂಡ್ ಇವ್ರದ್ದು ಹೋಮ್ ಸ್ಟೇ ಕೂಡ ಇದೆ. ನಿಮಗೇನಾದರೂ ನೆಕ್ಸ್ಟ್ ಇವಾಗ ಮಲ್ಲಳ್ಳಿ ಕಡೆ ಎಕ್ಸ್ಪ್ಲೋರ್ ಮಾಡಬೇಕು ಅಂದರೆ ಖಂಡಿತ ನಿಮಗೇನಾದರೂ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅವ್ರಿಗೆ ಕಾಲ್ ಮಾಡ್ಕೊಂಡೋಗಿ. ಆಮೇಲೆ ನೈಟ್ ತೋರಿಸ್ತೀನಿ ಇನ್ನೂ ಅವ್ರದ್ದು ಬೇರೆ ಮೇಲ್ಗಡೆ, ಇದು ಕೆಳಗಡೆ ಅವ್ರ ಫ್ಯಾಮಿಲಿಯವ್ರು ಇರೋದಕ್ಕೆ ಮಾಡ್ಕೊಂಡಿರೋದು. ಮೇಲ್ಗಡೆ ಹೋಮ್ ಸ್ಟೇ ಇದೆ. ಆ್ಯಂಡ್ ಪಕ್ಕದಲ್ಲೂ ಕೂಡ ಒಂದು 10 ರೂಮ್ಗಳಿದೆ. ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಕೂಡ ಸಿಗುತ್ತೆ. ನಾನು ಅದನ್ನು ಹಾಕಿರ್ತೀನಿ, ಅವ್ರ ಡೀಟೇಲ್ಸ್ ಎಲ್ಲ ನೀವು ವಿಸಿಟ್ ಮಾಡಿ ನೆಕ್ಸ್ಟ್ ಟೈಮ್ ಏನಾದರೂ ಮಲ್ಲಳ್ಳಿಗೆ ಹೋದರೆ. ಸೊ ಊಟ ಕೂಡ ರೆಡಿಯಾಗಿತ್ತು. ನಾನು ಲೇಟಾಗಿತ್ತಲ್ಲ ಆಲ್ರೆಡಿ, ಅದಕ್ಕೆ ಬೇಗ ಬೇಗ ಊಟ ಮಾಡ್ಕೊಳ್ಳೋಣ ಅಂತ. ಎಷ್ಟು ಚೆನ್ನಾಗಿ ಅವರಂತೂ ಸಕ್ಕತ್ತಾಗಿ ಅಡುಗೆ ಮಾಡ್ತಾರೆ ದೊಡ್ಡಮ್ಮ. ಸೊ ಬನ್ನಿ ಊಟ ಮಾಡ್ಕೊಬರೋಣ.
ಹ್ಞೂ.
ತೋರಿಸ್ತಾ ಇದ್ದೀನಲ್ಲ.
ಬಾಪಾ.
ನಿಮಗೆ ಬಿಸಿನೀರು ಕೊಟ್ಟು ಪರಿಚಯ.
ಹ್ಞೂ. ಹ್ಞೂ.
ಅವಳ ಬೇಬಿ ಸಿಟ್ಟಿಂಗ್ ಕಲ್ಚರ್ ನೋಡಿರ.
ಹ್ಞೂ.
ಪಪ್ಪ ಪಪ್ಪ
ಹ್ಞೂ. ನಾನು ಬರ್ತಾನೆ.
ಊಟ ಎಲ್ಲ ಮಾಡಿಕೊಂಡು ಇವಾಗ ಮೇಲ್ಗಡೆ ರೂಮ್ಸ್ ಇರುತ್ತೆ ಹೋಮ್ ಸ್ಟೇದು, ಅದನ್ನು ಕೂಡ ಲೈಟಾಗಿ ಹೋಮ್ ಟೂರ್ ಮಾಡಿದ್ದೀನಿ, ನೋಡ್ಕೊಂಡು ಬರೋಣ ಬನ್ನಿ.
ನೋಡಿ ಇವಾಗ ನಾವು ನೈಟ್ ಸ್ಟೇ ಮಾಡೋದಕ್ಕೆ ಇಲ್ಲಿ ಬಂದಿದ್ದೀವಿ. ಆ್ಯಕ್ಚುಲಿ ಅವರು ನೋಡಿ ಇಲ್ಲೊಂದು ರೂಮ್ ಇದೆ, ಮೇಲ್ಗಡೆ ಎಲ್ಲ ನೋಡಿ ಎಷ್ಟು ವೈಟ್ ಇದೆ ಅಂತ, ಸಖತ್ತಾಗಿದೆ. ಇಲ್ಲೊಂದು ಬೆಡ್ ಇದೆ, ಇಲ್ಲೂ ಬೇಕಾದ್ರೆ ಒಂದು 3-4 ಮೆಂಬರ್ಸ್ ಮಲ್ಕೋಬೋದು. ಹಾಲ್ ತೋರಿಸಿದ್ರ ಸುತ್ತ ಹಾಲ್ ನೋಡಿ ಹೆಂಗಿದೆ. ನಮ್ಮ ಬೇಬಿ ತೋರಿಸಿ, ಬೇಬಿ. ಇನ್ನೊಂದು ರೂಮ್ ಇದೆ ಬನ್ನಿ. ಎಲ್ಲ ರೂಮಲ್ಲೂ ಸಪ್ರೇಟ್ ವಾಶ್ರೂಮ್ ಇದೆ.
ಪಪ್ಪ.
ಸೊ ಇವಾಗ ನಾವು ಫೈನಲಿ ಈ ರೂಮ್ನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲೇ ಸ್ಟೇ ಮಾಡ್ತಾ ಇದ್ದೀವಿ. ನಮ್ಮ ಬೇಬಿ ನೋಡಿ, ಕಮ್ ಬೇಬಿ, ಎಷ್ಟು ಕಮ್ ಬನ್ನಿ ಒಳಗಡೆ. ನಮ್ಮ ಬೇಬಿ ನೋಡಿ ಫ್ರೆಂಡ್ಸ್, ಬೇಬಿ ಲಗೇಜ್ ಎಲ್ಲ ತೊಗೊಂಡು ಬರ್ತಾ ಇದೆ. ಎಷ್ಟು ಕಮ್ ಬೇಬಿ. ಬೇಬಿ ಈ ರೂಮ್ ಸೆಲೆಕ್ಟ್ ಮಾಡಿದೆ ಇವಾಗ ಸ್ಟೇ ಮಾಡೋಕ್ಕೆ.
ಸೊ ನಾವು ಈ ರೂಮ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಅಪ್ಪ ಅವ್ರು ಹೇಳಿದ್ರು ಮೇಲ್ಗಡೆ ಒಂದು 5 ರೂಮ್ ಇದೆ, ನಿಮ್ಗೆ ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ. ಪಾಪು ಇದ್ಲಲ್ಲ, ಸೊ ಅದಕ್ಕೋಸ್ಕರ ಇದನ್ನು ಸ್ವಲ್ಪ ದೊಡ್ಡದಾಗಿತ್ತು, ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡ್ವಿ.
ಸೊ ಗಾಯ್ಸ್
ನಾನು ಬ್ಯಾಗ್ ತೋರ್ತಿದ್ದೆ.
ವಾವ್, ನಮ್ಮ ಬೇಬಿ ಬ್ಯಾಗ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. This is my outfit. ಇದೇ ಇವಾಗ ತೋರಿಸಿದ್ವಲ್ಲ.
ಕ್ಯೂಟ್ ನಂಗೆ.
ಎಷ್ಟು ಬನ್ನಿ ಶಾಸಿ ಮಾಡೋಣ, ಮಾರ್ನಿಂಗ್ ಹೋಗೋಣ. ಕತ್ಲಾಗಿದೆ ಇವಾಗ, ಈಚೆ ತೋರಿಸ್ತೀನಿ.
ಅಮ್ಮ, ಬ್ಯಾಗು.
ಬ್ಯಾಗ್ ಅಲ್ಲೇ ಇರಲಿ, ಸುಮ್ಮನಿರೋ. ನೋಡಿ ಕತ್ಲೆ ಇವಾಗ ಏನೂ ಕಾಣಿಸ್ತಾ ಇಲ್ಲ. ಮಾರ್ನಿಂಗ್ ನಿಮಗೆ ತೋರಿಸ್ತೀನಿ ಹೆಂಗಿರುತ್ತೆ. ಸೊ ಗಾಯ್ಸ್, ಇದು ನೈಟ್ ಆಗಿಬಿಟ್ಟಿದೆ. ಸೊ ಮಾರ್ನಿಂಗ್ ಸಿಗ್ತೀವಿ.
ಮಾರ್ನಿಂಗ್ ಸಿಗ್ತದೆ.
ಯಪ್ಪ, ಮಿರರ್ ನೋಡ್ಬಿಟ್ಟು ಭಯನೇ ಆಗೋಯ್ತು, ಯಾರಪ್ಪ ನನ್ ಬಿಟ್ಟು ಯಾರಿದ್ದಾರೆ ಅಂತ. ಸೊ ತುಂಬ ಟಯರ್ಡ್ ಆಗಿದೆ, ಊಟ ಕೂಡ ಆಯಿತು. ಇವಾಗ ಮಲ್ಕೊಂಡು ಮತ್ತೆ ಮಾರ್ನಿಂಗ್ ಸಿಗ್ತೀನಿ. ಸೊ ನೋಡಿ ಗಾಯ್ಸ್, ಬೇಬಿ ಡ್ರೆಸ್ ಚೇಂಜ್ ಮಾಡ್ಕೊಂಡಿದೆ. ಬಾ ಬೇಬಿ, ಶಾಶಿ ಮಾಡೋಣ. This is hour. ನೋಡಿ, ಇದು ವಾಶ್ರೂಮ್ ಮಾತ್ರ ಸಕ್ಕತ್ ಇಷ್ಟ ಆಯಿತು ನನಗೆ. ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನಾನು ಕೂಡ ಡ್ರೆಸ್ ಚೇಂಜ್ ಮಾಡಿದ್ದೀನಿ. ಹುಡುಗಿ ಊಟ ಮಾತ್ರ ಸಕ್ಕತ್ತಾಗಿರುತ್ತೆ. ಅಕ್ಕಿ ರೊಟ್ಟಿ ಆ್ಯಂಡ್ ಚಿಕನ್ ಅಂತೂ ಅವ್ರು ಏನೂ ಮಸಾಲೆ ಹಾಕಿರಲ್ಲ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಎಲ್ಲ ಒಳ್ಳೆ ಮಾಡಿ.
Good night.
ಏ bye bye. This is baby bed. Bye, good night.
Good night.
ಮಲ್ಕೋಬೇಕಾದ್ರೆ ನಮ್ಮ ಪಾಪು ಚೆನ್ನಾಗೇ ಮಲ್ಕೊಂಡ್ಲು. ಬಟ್ ಮಧ್ಯರಾತ್ರಿ ಫುಲ್ಲು ಜ್ವರ ಅವಳಿಗಂತೂ. ನಾನು ಏನೇನೋ ಅಂದ್ಕೊಂಡು ಬಂದಿದ್ದೆ, ಎಲ್ಲ ಪ್ಲಾಫ್. ನೈಟ್ ಇಡೀ ನಿದ್ದೆನೇ ಮಾಡಿಲ್ಲ. ಬಟ್ ಆದರೂ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಮಾರ್ನಿಂಗ್ ಬೇಗನೆ ಎದ್ದು ವ್ಯೂನ ಕ್ಯಾಪ್ಚರ್ ಮಾಡಿಕೊಂಡೆ. ಆಲ್ಮೋಸ್ಟ್ ಒಂದು 7 o'clock ಅನಿಸುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮತ್ತೆ vlog ನ ಕಂಟಿನ್ಯೂ ಮಾಡ್ತೀನಿ. ಒಂದೇ vlog ಲ್ಲಿ ಹಾಕಿದ್ರೆ ತುಂಬಾ ಲೆಂತಿ ಆಗಿಬಿಡುತ್ತೆ. ಸೊ ನೆಕ್ಸ್ಟ್ vlog ಲ್ಲಿ ಸಿಗ್ತೀನಿ. Thank you for watching. ಹಿಂಗೆ ಸಪೋರ್ಟ್ ಮಾಡ್ತೀರಿ. ಬಾಯ್.